ಇವತ್ತು ಮನವಿ ಮಾಡಿಕೊಂಡಿರ್ತಕ್ಕಂಥ ಅಂಶಗಳಲ್ಲಿ ಪ್ರಪ್ರಥಮವಾಗಿ ಏನಂತ ಹೇಳ್ಬೇಕಂದ್ರೆ, ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಎಂದರೆ ತಾವು ಹೇಳಿದಂಗೆ ಇದೊಂದು ಭವನ ಅಲ್ಲ, ಇದೊಂದು ಕಲ್ಯಾಣ ಮಂಟಪ, ಚೌಟ್ರಿ, ಮಿನಿ ಚೌಟ್ರಿ. ಮಿನಿ ಚೌಟ್ರಿಗೆ ಇವತ್ತು ಈಗಾಗಲೇ ಕಳಪೆ ಕಾಮಗಾರಿ ಆಗಿದೆ, ಕಳಪೆ ಕಾಮಗಾರಿ ಆಗಿದೆ ಅಂತ ಸಾಕಷ್ಟು ದೂರುಗಳೆಲ್ಲ ಕೊಟ್ಟಿದ್ದೀರಾ. ಇಲ್ಲಾಂದ್ರೆ ಇವತ್ತು ಈ ಒಂದು ಭವನ ಅಭಿವೃದ್ಧಿ ಮಾಡಬೇಕು ಅಂತ ಸಚಿವರಲ್ಲಿ ಮನವಿ ಮಾಡಿದೀನಿ. ಇದನ್ನ ನಾವು ಅಪ್ಗ್ರೇಡ್ ಮಾಡೋಕ್ಕೋಸ್ಕರ, ಅಪ್ಗ್ರೇಡ್ ಮಾಡೋಕ್ಕೋಸ್ಕರ ಅದನ್ನ ಪ್ರಪ್ರಥಮವಾಗಿ ಆ ಒಂದು ಕೆಲಸ ನಾನು ಮಾಡ್ತೀನಿ. ಎರಡನ್ನ ನಾನು ನೀಟ್ ಮಾಡ್ತೀನಿ ಅಂತ ತಮಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಭವನಕ್ಕೆ ಮುಂಭಾಗದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಅಂತ ಇದ್ದೀವಿ. ಆದ್ರೆ ಬಾಬಾ ಸಾಹೇಬ್ ಅವರ ಒಂದು ಪುತ್ಥಳಿ ಇಲ್ಲ. ಅದರಿಂದ ಅಲ್ಲಿ ಪುತ್ಥಳಿ ನಿರ್ಮಾಣ ಮಾಡಿದಾಗ ಈಗಾಗಲೇ ನಾನು ಅನುದಾನ ಬಿಡುಗಡೆ ಮಾಡ್ಕೊಟ್ಟಿದ್ದೀನಿ. ಅತಿ ಶೀಘ್ರವಾಗಿ ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿನ ಕೂಡ ನಾವಲ್ಲಿ ಸ್ಥಾಪನೆ ಮಾಡ್ತೀವಿ. ಎರಡನೇ ವಿಷಯ ಬಂದು, ಏನ್ ತಾವು ಇಲ್ಲಿ ನಮ್ಮ ಹಳೆ PW quarters ಇತ್ತು, ಅದನ್ನ ಯಾರು ಕೂಡ ಬಳಸ್ತಾ ಇಲ್ಲ. ಬಹುಶಃ ಒಂದು 9 ಕ್ವಾರ್ಟರ್ಸ್ ಇರ್ಬೋದು. ಅಲ್ಲಿ ನಾನು ಕೂಡ ಯಾವುದನ್ನ ತರಬೇಕು, ಏನ್ ಮಾಡಬೇಕು ಅಂತ ಒಂದು ಆಲೋಚನೆ ಇದೆ. ಒಳ್ಳೆ ಉತ್ತಮವಾದಂತ ಸಲಹೆನ ನೀವು ಕೊಟ್ಟಿದ್ದೀರಾ. ನಮ್ಮ ತಾಲೂಕಿಗೆ, ಹೊಸಕೋಟೆ ನಗರಕ್ಕೆ ಒಂದು ಆಡಿಟೋರಿಯಂನ ಅಗತ್ಯತೆ ಇದೆ. ಆದ್ದರಿಂದ ಈ ಜಾಗನ ಪರಿಶೀಲನೆ ಮಾಡಿ ಆದಷ್ಟು ಶೀಘ್ರವಾಗಿ ಒಂದು ಸುಸಜ್ಜಿತವಾಗಿ ದೇವರಹಳ್ಳಿಯಲ್ಲಿ ಯಾವ ತರದಲ್ಲಿದೆಯೋ ಆ ಮಾದರಿಯಲ್ಲಿ ಒಂದು ಆಡಿಟೋರಿಯಂ ಮಾಡಿದ್ರೆ, ಬರೀ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ಒಂದು ಜಾತಿಗಂತಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಒಂದು ಜಾತಿಗೆ ಸೀಮಿತವಾದಂತವರಲ್ಲ. ಆ ಭವನ ಕೂಡ ಯಾರಿಗೆ ಸೀಮಿತವಾಗಿದೆ, ಎಲ್ಲಾ ಸಾರ್ವಜನಿಕರಿಗೂ ಕೂಡ ಅನುಕೂಲ ಆಗುವಂತ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಅದೊಂದು ಒಳ್ಳೆ.